ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾಳೆಯಿಂದ ನಾಳೆ ಬೆಳಗ್ಗೆಯಿಂದ ಒಂಬತ್ತು ದಿನ ನವರಾತ್ರಿಯ ಪೂಜಾ ಸ್ಟಾರ್ಟ್ ಆಗುತ್ತಲ್ಲ, ಬನ್ನಿ ಗಿಡದ ಪೂಜೆ ಮಾಡೋಕ್ಕೆ ನಾನು ಏನೆಲ್ಲ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಲಿಸ್ಟ್ ಹೇಳ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಮಾಡ್ತೀನಿ ನಾನು ಪೂಜಾನ. ಅದಕ್ಕೆ ನವರಾತ್ರಿ ದಿನ ಪೂಜೆಗೆ ಏನೆಲ್ಲ ಬೇಕಾಗುತ್ತೆ ನೋಡಿ. ನಾನು ಒಂಬತ್ತು ದಿನ ತೆಗೆದುಕೊಂಡು ಹೋಗುವಂಥ ಪೂಜಾ ಸಾಮಗ್ರಿಗಳು ಏನೇನಿರುತ್ತಂದರೆ, ಎಲೆ, ನೆನೆಗಡಲಿ, ಹೂವು ಮತ್ತು ದಾರ, ಹೂಬತ್ತಿ, ತುಪ್ಪ, ಲಿಂಬೆಹಣ್ಣು, ಅಕ್ಷತೆ, ಆರತಿ, ಕುಂಕುಮ ಮತ್ತು ಅರಿಶಿಣ, ಪುಟಾಣಿ ಸಕ್ಕರೆ ನೈವೇದ್ಯಕ್ಕಾಗಿ. ಎಲೆಯನ್ನು ಎರಡೆರಡು ಎಲೆ ಬನ್ನಿ ವೃಕ್ಷಕ್ಕೆ ಇಡಬೇಕಾಗತ್ತೆ. ಹಾಗಾಗಿ ಕುಂಕುಮ, ಅರಿಶಿಣ, ಎರಡು ದೀಪಗಳು ಮಾಡ್ಕೊಳ್ಳೋಕ್ಕೆ ಒಂದು ಲಿಂಬೆ ಹಣ್ಣನ್ನು ಹೆರ್ಚಿಬಿಟ್ಟು ಅದನ್ನು ಎರಡು ಭಾಗ ಮಾಡಿ ಅದರಲ್ಲಿರುವ ರಸವನ್ನೆಲ್ಲ ಹಿಂಡಿ ಅದನ್ನು ಉಲ್ಟಾ ಮಾಡಿದಾಗ ದೀಪ ರೆಡಿ ಆಗುತ್ತೆ. ಆ ದೀಪದಲ್ಲಿ ತುಪ್ಪದಲ್ಲಿ ಅದ್ದಿರುವಂಥ ತುಪ್ಪದ ದೀಪಗಳನ್ನು ದೀಪ ತಗೊಂಡು ಅಂದರೆ ಹಚ್ಚಬೇಕು ಅದ್ರೊಳಗೆ ತುಪ್ಪದ ದೀಪನ. ಆ ಥರ ರೆಡಿ ಮಾಡ್ಕೋತೀನಿ ನಾನು. ನೀವು ಹೇಗೆ ಮಾಡ್ತೀರಾ ಗೊತ್ತಿಲ್ಲ, ನಾನಂತೂ ಇಷ್ಟು ಸಿಂಪಲ್ಲಾಗಿ ಮಾಡ್ಕೋತೀನಿ ಅಷ್ಟೇ. ಆಮೇಲೆ ಹೂಬತ್ತಿ ಒಂದು ತಂದು ಹಾಕಿರ್ತೀನಿ. ಆಮೇಲೆ ಒಂದು ಒಂದು ಚರಿಗೆ ನೀರು ತೊಗೊಂಡು ಹೋಗಿರ್ತೀನಿ ಪೂಜಾಕ್ಕೋಸ್ಕರ. ನೀರು ಮತ್ತು ಕುಂಕುಮ, ಅರಿಶಿನ, ದಾರ. ಒಂಬತ್ತು ಸುತ್ತು, ಒಂಬತ್ತು ದಿನ ಒಂಬತ್ತು ಸುತ್ತನ್ನು ಫಸ್ಟ್ನೇ ದಿನವೇ ನಾವು ನಮಗೇನು ಕೋರಿಕೆ ಐತೆ ಅನ್ನೋದನ್ನು ಕೇಳ್ಕೊಂಡ್ಬಿಟ್ಟು ಅದು ಪೂಜೆ ಮಾಡಬೇಕಾದ್ರೆ ಬನ್ನಿ ಗಿಡಕ್ಕೆ ನಮಸ್ಕಾರ ಮಾಡಿಬಿಟ್ಟು ಒಂಬತ್ತು ಸುತ್ತನ್ನು ಹಾಕಿ ಒಂಬತ್ತು ಸುತ್ತು ಹಾಕಿಬಿಡ್ಬೇಕು ನೋಡಿ ಫ್ರೆಂಡ್ಸ್. ಅವತ್ತೇ ಫಸ್ಟನೇ ಅದನ್ನು ನಾವು ಏನು ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಕೋರಿಕೆಯನ್ನು ಬೇಡ್ಕೊಂಡ್ಬಿಟ್ಟು ಅದನ್ನು ಮಾಡ್ಕೋಬೇಕು. ಆಮೇಲೆ ಮದುವೆ ಆಗದೆ ಇರೋರು, ಮಕ್ಕಳಾಗದೆ ಇರೋರು ಈ ಪೂಜೆ ಮಾಡಿದರೆ ಅಥವಾ ಎಲ್ಲದಕ್ಕೂ ನಾವು ಏನು ಕೇಳ್ಕೊಂಡಿರ್ತೀವಿ ಎಲ್ಲ ಸಕ್ಸಸ್ ಆಗುತ್ತೆ. ಒಂಬತ್ತು ದಿನ ದೇವಿಯ ಮರದಲ್ಲಿ ಇರ್ತಾಳೆ, ನಮ್ಮ ಕೋರಿಕೆಗಳನ್ನೆಲ್ಲ ಈಡೇರಿಸ್ತಾಳೆ ಅನ್ನೋ ಎಲ್ಲರದ್ದು ಭಾವನೆ ಅದೇ ಇರುತ್ತೆ ಅಲ್ವಾ. ಹಾಗಾಗಿ ಅವತ್ತು ಅವತ್ತಿನ ದಿನ ನಾವು ಕೋರಿಕೆಗಳನ್ನು ಮಾಡ್ಕೋಬೋದು. ಯಾರು ಮದುವೆ ಆಗಿರೋದಿಲ್ಲಲ್ಲ ಅವರು ಫಸ್ಟ್ನೇ ದಿನಾನ ಅರಿಶಿನ ಕೊಂಬನ್ನು ಕೈಗೆ ಕಟ್ಕೋಬೇಕು. ಒಂಬತ್ತು ದಿನ ಆದಮೇಲೆ ಬಿಚ್ಚಬೇಕು. ಒಂಬತ್ತು ದಿನದವರೆಗೂ ಕೂಡ ಅರಿಶಿನ ಕೊಂಬನ್ನು ಕೈಯಲ್ಲೇ ಇರಬೇಕು, ಅದನ್ನು ಬಿಚ್ಚಬಾರ್ದು. ಹಾಗೆ ಒಂಬತ್ತು ದಿನ ಪೂಜೆ ಮಾಡ್ತೀನಿ ನಾನು, ಸಿಂಪಲ್ಲಾಗಿ ಮಾಡ್ತೀನಿ ಅಷ್ಟೇ. ಇಷ್ಟೇ ನಾನು ತೊಗೊಂಡು ಹೋಗೋದು. ಎಲೆ, ನೆನೆಗಡಲೆ, ಹೂವು ಮತ್ತು ಒಂಬತ್ತು ಸುತ್ತು ಹಾಕೋಕ್ಕೆ ದಾರ, ಅದು ಒಂದು ದಾರ ತೊಗೊಂಡು ಹೋಗಿರ್ತೀವಲ್ಲ ಅದು ಒಂಬತ್ತು ದಿನ ಆಗಬೇಕು. ಹಾಗೆ ಒಂಬತ್ತು ಸುತ್ತು ಹಾಕಬೇಕು. ಒಂದು ಲಿಂಬೆ ಹಣ್ಣಲ್ಲಿ ಎರಡು ಹೋಳು ಮಾಡ್ಕೊಂಬಿಟ್ಟು ಅದನ್ನು ರಸ ಹಿಂಡಿ ಅದರದ್ದು ದೀಪ ಮಾಡ್ಕೋಬೇಕು, ಎರಡು ದೀಪ. ಆಮೇಲೆ ಕುಂಕುಮ, ಅರಿಶಿನ, ಆರತಿ ತೊಗೊಂಡು ಹೋಗೋಕ್ಕಾದರೆ ತೊಗೊಂಡು ಹೋಗ್ಬೋದು. ದೂರ ಇತ್ತಂದರೆ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಆ ಥರ ಎಲ್ಲ ಅನ್ಕೋತಾ ಇದ್ದರೆ ಜಸ್ಟ್ ಎರಡು ದೀಪ ಇಟ್ಕೊಂಡು ಹೋದರೆ ಸಾಕು. ಆಮೇಲೆ ಸಕ್ಕರೆ ಸಕ್ಕರೆ ಮತ್ತು ಪುಟಾಣಿನ ನೈವೇದ್ಯಗೆ ತೊಗೊಂಡು ಹೋಗ್ತಿದ್ದೆ ನಾನು. ಯಾಕಂದರೆ ಬೆಳಗ್ಗೆ ಬೇಗ ನಾನು ನಾಲ್ಕು ನಾಲ್ಕೂವರೆ ಅನ್ನುಕೊಡ್ದೆ ಪೂಜೆನ ಮುಗಿಸ್ಬಿಡ್ತಾಯಿದ್ದೆ. ಅಷ್ಟು ಬೇಗ ಏನಾದರೂ ನೈವೇದ್ಯ ಮಾಡ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಪುಟಾಣಿ ಸಕ್ಕರೆನ ತೊಗೊಂಡು ಹೋಗ್ತಾ ಇದ್ದೆ ಅಷ್ಟೇ. ಮತ್ತು ಬೇಕಿದ್ದರೆ ಬೇರೆ ನೈವೇದ್ಯ ಡೈಲಿ ಒಂದೊಂದು ಥರ ಸಿಹಿ ಪೊಂಗಲ್ಗಳನ್ನು ಮಾಡಿಕೊಂಡು ದೇವಿಗೆ ತೊಗೊಂಡು ಹೋಗ್ಬೋದು. ನಾನು ಮಾತ್ರ ಇಷ್ಟು ತೊಗೊಂಡು ಹೋಗ್ತಾ ಇದ್ದೆ ಫ್ರೆಂಡ್ಸ್. Thank you.